ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ಗೀತಾ ಜಯಂತಿ ಪ್ರಯುಕ್ತ ನಾನು ಕೆಲವು ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಮಾರ್ಗಶಿರ ಶುದ್ಧ ಏಕಾದಶಿ ದಿನ ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ ದಿನ. ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಎಲ್ಲ ಉಪನಿಷತ್ತುಗಳೆಂಬ ಹಸುಗಳಿಂದ ಹಾಲು ಕರೆಯುವ ಗೋಪಾಲನಂದನನು ಪಾರ್ಥನನ್ನು ಕರುವನ್ನಾಗಿ ಮಾಡಿಕೊಂಡು ಮಹತ್ತರವಾದ ಈ ಗೀತಾಮೃತವನ್ನು ಕರೆದ. ವಸುದೈವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೇವನ ಸುತನಾದ ದೇವನು ಕಂಸಚಾಣೂರನನ್ನು ಮರ್ದಿಸಿದನು. ದೇವಕಿಗೆ ಪರಮಾನಂದವನ್ನು ನೀಡಿದ ಶ್ರೀಕೃಷ್ಣನಿಗೆ ವಂದಿಸುತ್ತೇನೆ. ಭಗವದ್ಗೀತೆಯ ಮೊದಲ ಅಧ್ಯಾಯ ಅರ್ಜುನ ವಿಷಾದ ಯೋಗ. ಗೀತೋಪದೇಶಕ್ಕೆ ಇದೇ ನಾಂದಿ. ಈ ವಿಷಾದ ಅರ್ಜುನನಿಗೆ ಬರದಿದ್ದರೆ ಗೀತೋಪದೇಶದ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಕೌರವರು ಪಾಂಡವರು ಯುದ್ಧಕ್ಕೆ ಸನ್ನದ್ಧರಾಗಿದ್ದಾಗ ಅರ್ಜುನನು ಆ ರಣರಂಗದಲ್ಲಿ ಸೇರಿದ್ದ ಪಿತಾಮಹ ಭೀಷ್ಮರನ್ನು, ಆಚಾರ್ಯ ದ್ರೋಣ ಹಾಗೂ ಕೃಪಾಚಾರ್ಯ, ಸೋದರ ಮಾವಂದಿರು, ಸೋದರರು, ಸಹೋದರರು, ಮಕ್ಕಳು, ಮೊಮ್ಮಕ್ಕಳು, ಸ್ನೇಹಿತರು ಮತ್ತು ಇನ್ನಿತರ ಬಂಧು ಬಾಂಧವರನ್ನು ನೋಡಿ ದುಃಖಿತನಾಗಿ ಗಾಂಡೀವವನ್ನು ಕೆಳಗಿಟ್ಟು, ನಕಾಂಕ್ಷೆ ವಿಜಯಂ ಕೃಷ್ಣ ನಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ. ಈ ಸಜ್ಜನರನ್ನು ಕೊಲ್ಲುವುದರಿಂದ ಯಾವ ಒಳ್ಳೆಯದೂ ಆಗುವುದಿಲ್ಲ. ನನಗೆ ಗೆಲುವು, ರಾಜ್ಯ, ಭೋಗ ಹಾಗೂ ಮೂರು ಲೋಕದ ರಾಜ್ಯ ಪದವಿ ಬಂದರೂ ಬೇಡ. ಇದರಿಂದ ಪಾಪವೇ ನನ್ನನ್ನು ಆಶ್ರಯಿಸುತ್ತದೆಯೇ ಹೊರತು ಯಾವ ಸುಖ ಸಂತೋಷಗಳೂ ಆಗುವುದಿಲ್ಲ ಎಂದು ನೊಂದು ನುಡಿದಾಗ ಶ್ರೀಕೃಷ್ಣ ಅರ್ಜುನನಿಗೆ ನೀಡಿದ ಉಪದೇಶವೇ ಭಗವದ್ಗೀತೆ. ವಿಶ್ವವಾಗ್ಮಯದಲ್ಲಿ ಗೀತೆಯಂತಹ ದರ್ಶನ ಗ್ರಂಥ, ಧರ್ಮಗ್ರಂಥ ಮತ್ತೊಂದು ಸಿಗುವುದಿಲ್ಲ. ಗೀತೆಯಲ್ಲಿರುವ ಮಹಾನ್ ತತ್ವವು ಮತ್ತೆಲ್ಲಿಯೂ ದೊರೆಯಲಾರದು. ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ವಿಶ್ವಕ್ಕೆ ಪ್ರಸಾದಿಸಿದ ಜ್ಞಾನಗಂಗೆ. ಭಗೀರಥನ ಸ್ಥಿರ ಪ್ರಯತ್ನದಿಂದ ದೇವಗಂಗೆಯು ಭೂಲೋಕಕ್ಕೆ ಬಂದರೆ ಭಕ್ತನೂ ಸಖನೂ ಆದ ಅರ್ಜುನನ ಮೇಲಿನ ಪ್ರೇಮದಿಂದ ಅತಿ ರಹಸ್ಯವೂ ಗೂಢವೂ ಗಂಭೀರವೂ ಆದ ಗೀತಾಜ್ಞಾನ ಗಂಗೆಯು ಭಗವಂತನ ಹೃದಯದಿಂದ ಪ್ರವಹಿಸಿದೆ. ಇದು ವಿಶ್ವ ಸನಾತನ ಧರ್ಮ ಗ್ರಂಥಗಳಲ್ಲಿ ಜಪಮಾಲೆಯಲ್ಲಿರುವ ಮೇರುಮಣಿಯಂತೆ ಶಿಖರಪ್ರಾಯವಾಗಿದೆ. ಪ್ರಸ್ಥಾನ ತ್ರಯಗಳಲ್ಲಿ ಮುಕುಟಪ್ರಾಯವಾಗಿದೆ. ಇದು ಪ್ರಪಂಚದ ಧರ್ಮಜ್ಯೋತಿ, ವಿದೇಶಿ ತತ್ವಜ್ಞಾನಿಗಳಿಗೆ ವಿಶ್ವಜ್ಞಾನ ಜ್ಯೋತಿಯಾಗಿದೆ. ಗೀತೆಯಲ್ಲಿ ಇಲ್ಲದ್ದು ಎಲ್ಲಿಯೂ ಇಲ್ಲ. ಕಾರಣ, ಇದು ಮಾನವ ನಿರ್ಮಿತವಲ್ಲ, ವಿಶ್ವ ಸಾಹಿತ್ಯವೆಲ್ಲವೂ ಮಾನವ ನಿರ್ಮಿತವೇ. ಗೀತೆಯು ಮಾತ್ರ ಸಾಕ್ಷಾತ್ ಭಗವಂತನ ಶ್ರೀಮುಖದಿಂದ ಹೊರಟ ದಿವ್ಯ ಜ್ಞಾನ ಜ್ಯೋತಿ. ಇದು ವೇದಗಳ ಸಾರ, ಸರ್ವಸ್ವ. ಇದನ್ನು ಹೊಗಳಲು ಆದಿಶೇಷನ ಸಹಸ್ರ ನಾಲಿಗೆಗಳು ಸಾಲದು. ಬೋಧೆಯ ಸಮಕಾಲದಲ್ಲಿಯೇ ಸ್ವರೂಪ ಸಾಕ್ಷಾತ್ಕಾರ ಮಾಡಿಕೊಟ್ಟ ಶಾಸ್ತ್ರವೆಂದರೆ ಇಡೀ ವಿಶ್ವ ಸಾಹಿತ್ಯದಲ್ಲಿ ಭಗವದ್ಗೀತೆಯೊಂದೇ. ಇದಕ್ಕೆ ಸರಿಸಮಾನಾದ ಶಾಸ್ತ್ರ ಮತ್ತೊಂದಿಲ್ಲ. ಆಧುನಿಕ ಜಗತ್ತು ಗೀತೆಯನ್ನೇ ಆಶ್ರಯಿಸಿ ಜೀವನವನ್ನು ಸುಖಮಯವಾಗಿಸಲು ಪ್ರಯತ್ನಿಸುತ್ತಿದೆ. ಸರ್ವಶಾಸ್ತ್ರಕ್ಕೂ ಗೀತೆಯೇ ಪ್ರಮಾಣ ಗ್ರಂಥ. ಗೀತೆಯ ವಾಣಿಯಲ್ಲಿ ವಿಲಕ್ಷಣತೆ, ನಿತ್ಯ ನವೀನತೆ, ಪ್ರೇರಣೆ ಮತ್ತು ರುಚಿಯನ್ನು ಉತ್ಪತ್ತಿ ಮಾಡುವ ದಿವ್ಯ ಶಕ್ತಿ ಇದೆ. ವೇದೋಪನಿಷತ್ತುಗಳಲ್ಲಿ ಸರ್ವಜ್ಞಾನ ಭಂಡಾರವನ್ನು ಸಂಕ್ಷಿಪ್ತ ಹಾಗೂ ಸಮರ್ಪಕವಾಗಿ ನವೀನ ರೂಪದಲ್ಲಿ ಹೇಳಿರುವುದು ಗೀತೆಯ ಒಂದು ವೈಶಿಷ್ಟ್ಯ. ಶಾಸ್ತ್ರಜ್ಞಾನವನ್ನು ಕುಶಲತೆಯಿಂದ ದೈನಂದಿನ ವ್ಯವಹಾರದಲ್ಲಿ ಬಳಸುವ ಯುಕ್ತಿ ಗೀತೆಯಲ್ಲಿದೆ. ಆದ್ದರಿಂದಲೇ ಇದು ಬ್ರಹ್ಮವಿದ್ಯೆ ಹಾಗೂ ಯೋಗಶಾಸ್ತ್ರವಾಗಿದೆ. ಇಂತಹ ಅನುಪಮ ದಿವ್ಯ ಶಕ್ತಿಗಳಿಂದ ಕೂಡಿರುವ ಈ ಗೀತಾಮಾತೆಯನ್ನು ಆಶ್ರಯಿಸಿ ಅನೇಕ ಜನ ಮಹಾತ್ಮರು ತಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಂಡಿದ್ದಾರೆ. ಯಾರ ಹೃದಯದಲ್ಲಿ ಗೀತಾಗಾನವು ಪ್ರವಹಿಸುತ್ತದೆಯೋ, ಜ್ಞಾನಗಂಗೆಯು ಸ್ಥಿರವಾಗಿದೆಯೋ ಆ ಹೃದಯವು ಭಗವಂತನ ನಿಲಯ. ಗೀತಾ ಭಕ್ತನಿಗೆ ಯಮನ ಭಯವಿಲ್ಲ. ಮಾಧವನು ಜೀವನಲ್ಲ, ಶಿವನು, ನರನಲ್ಲ, ನಾರಾಯಣನು. ಗೀತಾಮಾತೆಯು ಸದಾ ನಮ್ಮ ಕೈಯಲ್ಲಿರುವಾಗ, ಹೃದಯದಲ್ಲಿ ಮೂರ್ತಿವೆತ್ತಾಗ ಭಯವಿನ್ನೆಲ್ಲಿಯದು? ಎಲ್ಲ ಶಾಸ್ತ್ರಗಳು ಮೋಕ್ಷವನ್ನು ಪ್ರಾಪ್ತಿ ಮಾಡಿಕೊಳ್ಳಿ ಎಂದರೆ ಗೀತೆಯು ಮೋಕ್ಷ ಸನ್ಯಾಸವನ್ನೇ ಹೇಳಿದೆ. ಇದು ಸಾಧಕರಿಗೆ ಸಾಧನ ಗ್ರಂಥವಾಗಿಯೂ, ಮುಮುಕ್ಷುಗಳಿಗೆ ಮೋಕ್ಷ ಗ್ರಂಥವಾಗಿಯೂ, ಭಕ್ತರಿಗೆ ಭಕ್ತಿ ಗ್ರಂಥವಾಗಿಯೂ, ಮಾಂತ್ರಿಕರಿಗೆ ಮಾಂತ್ರಿಕ ಗ್ರಂಥವಾಗಿಯೂ, ಕರ್ಮಿಗಳಿಗೆ ಕರ್ಮಯೋಗ ಗ್ರಂಥವಾಗಿಯೂ, ಜ್ಞಾನಿಗಳಿಗೆ ಜ್ಞಾನಯೋಗ ಗ್ರಂಥವಾಗಿಯೂ, ಸರ್ವರಿಗೂ ಸರ್ವತೋಮುಖವಾದ ಮಾಂತ್ರಿಕ ಗ್ರಂಥವಾಗಿದೆ. ಪ್ರತಿ ದಿನವೂ ಮಾಡುವ ಜಲಸ್ನಾನದಿಂದ ಮಾನವ ದೇಹದ ಮಾಲಿನ್ಯವು ನಿವಾರಣೆಯಾಗುವಂತೆ ಈ ಪವಿತ್ರ ಗೀತಾಪಾರಾಯಣವೆಂಬ ಸ್ನಾನದಿಂದ ಸಂಸಾರದ ದುಃಖ ರೂಪವು ನಿವಾರಣೆಯಾಗುತ್ತದೆ. ಈ ಗೀತಾ ಗಂಗೋದಕವನ್ನು ಕುಡಿದರೆ ಪುನರ್ಜನ್ಮವೇ ಇಲ್ಲ. ನಮ್ಮ ಮನಸ್ಸೇ ಕುರುಕ್ಷೇತ್ರದಂತೆ. ಅಲ್ಲಿ ಕೌರವರೂ ಇದ್ದಾರೆ, ಪಾಂಡವರೂ ಇದ್ದಾರೆ. ನಮ್ಮಲ್ಲಿರುವ ದುರ್ಗುಣಗಳೇ ಕೌರವರು, ಸದ್ಗುಣಗಳೇ ಪಾಂಡವರು. ಈ ಇಬ್ಬರ ಮಧ್ಯೆ ನಿತ್ಯ ಯುದ್ಧ ಜರುಗುತ್ತಾ ಇರುತ್ತದೆ. ಯಾರು ಬೇಕಾದರೂ ಗೆಲ್ಲಬಹುದು. ನಾರಾಯಣನು ಬಿಟ್ಟು ನಾರಾಯಣಿ ಸೇನೆಯನ್ನು ನಂಬಿ ದುರ್ಯೋಧನ ಕೆಟ್ಟ. ಬರಿಗೈಯಲ್ಲಿ ಯುದ್ಧ ಭೂಮಿಗೆ ಬರುತ್ತೇನೆಂದ ಶ್ರೀಕೃಷ್ಣ ಪರಮಾತ್ಮನನ್ನು ನಂಬಿ ಅರ್ಜುನ ಕುರುಕ್ಷೇತ್ರ ಯುದ್ಧ ಗೆದ್ದು ಬೀಗಿದ. ನಮ್ಮಲ್ಲಿ ಎಷ್ಟೇ ಶಕ್ತಿ ಸಾಮರ್ಥ್ಯವಿದ್ದರೂ ಕೂಡ ಈ ಭವಸಾಗರವನ್ನು ದಾಟಲು ಆ ಭಗವಂತನ ಕೃಪೆಯೂ ಇರಲೇಬೇಕು. ಭಗವಂತನೆಡೆಗೆ ನಾವು ಒಂದು ಹೆಜ್ಜೆಯನ್ನಿಟ್ಟರೆ ಸಾಕು, ಆ ಭಗವಂತ ನಮ್ಮ ಕಡೆಗೆ 1000 ಹೆಜ್ಜೆ ಇಟ್ಟು ಬರುತ್ತಾನೆ. ಪ್ರಬಲವಾದ ಅಸ್ತ್ರವೆಂದರೆ ಅದು ಶರಣಾಗತಿ ಮಾತ್ರ ಎಂಬ ಗುಟ್ಟನ್ನು ಗೀತೆಯಲ್ಲಿ ರಟ್ಟು ಮಾಡಿದ್ದಾನೆ. ನಮಸ್ಕಾರ.